ಕಲಾ ಹಾಗೂ ದೃಢ ಸಂಕಲ್ಪ ಮೂಲಕ ಮೆಡಿಕಲ್ ಇದರ ಸಹಯೋಗದೊಂದಿಗೆ ಬೃಹತ್ ಬೇಗ ಉದ್ಯೋಗ ಮೇಲೆ ಇದೇ ಮೇ ಇಪ್ಪತ್ತರಂದು ಮಿಕ್ಕಲ್ ನಗರದ ಪ್ರತಿಷ್ಠಿತ ಸಂಸ್ಥೆ ಸಂಸ್ಥೆಯಾದ ಶ್ರೀ ವಿಜಯಮಾಹಿ ಅವರ ಸಂಘದ ಒಂದು ಆಹ್ವಾನದಲ್ಲಿ ಈ ಒಂದು ಬೃಹತ್ ಮೇಘಾಮೇಳವನ್ನು ಉದ್ಯೋಗ ಮೇಳವನ್ನು ನಾವು ಆಯೋಜಿಸಿದ್ದೇವೆ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಚಿಕ್ಕಲ್ ತಾಲೂಕಿನ ನಮ್ಮ ಎಲ್ಲ ಉದ್ಯಮ ಮಿತ್ರ ಮಾಧ್ಯಮ ಹಾಗೂ ವಿಶ್ವ ಮಾಧ್ಯಮದವರಿಗೆ ನಾನು ಈ ಒಂದು ಗೋಷ್ಠಿಗೆ ನಮ್ಮ ದೂರ ಸಂಕಲ್ಪ ಫೌಂಡೇಶನ್ನ ಅಧ್ಯಕ್ಷರು ಆತ್ಮೀಯ ಗೌರವ ಅಧ್ಯಕ್ಷರಾದಂತಹ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದರಂದು ಇಕಲ್ ನಗರದಲ್ಲಿ ಇಡೀ ತಾಲೂಕು ಹುಡುಗನ್ ಹಾಗೂ ಇತಲ್ ತಾಲೂಕಿನ ಸಮಸ್ತ ಏನು ಏನೇನು ವಿಶೇಷವಾಗಿ ಅನೇಕ ಕೋರ್ಸ್ಗಳಲ್ಲ ನೀವು ಇಂಜಿನಿಯರಿಂಗ್ ಕ ಹಿಡಿದು ಇವತ್ತು ಎಸ್ ಎಲ್ ಸಿ ಐ ಡಿ ಆಗಿರ್ಬೋದು ಡಿಪ್ಲೊಮಾ ಆಗಿರ್ಬೋದು ಅನೇಕ ಏನು ವೃತ್ತಿ ವೃತ್ತಿಪರ ಕೋರ್ಸ್ಗಳು ಏನು ಮುಗಿಸಿದಂಥ ಆ ವಿದ್ಯಾರ್ಥಿಗಳಿಗೆ ಆ ಉದ್ಯೋಗ ಉದ್ಯೋಗವನ್ನು ಕಲ್ಪಿಸ್ಕೊಡುವಂಥ ಒಂದು ವಿಚಾರದಲ್ಲಿ ಈಗಾಗಲೇ ನಾವು ಹಲವಾರು ಬಾರಿ ಮುಂದಿನ ಅವಧಿಯಲ್ಲಿ ಕೂಡ ನಾನು ಎರಡು ಬಾರಿ ನಾನು ಈ ಗೃಹ ಉದ್ಯೋಗ ಮೇಡಮವನ್ನು ನಾನು ಕೈಗೊಂಡಿದ್ದೆ ಅದು ಮುಂಗೂರಿನಲ್ಲಿ ಆಗಿರ್ಬೋದು ಇತರ ನಗರದಲ್ಲಿ ಕೂಡ ಒಂದು ಸಾರಿ ಪಡೆದ್ವಿ ಒಂದು ಸಾರಿ ಮುಳು ನಗರದಲ್ಲಿ ಕೈ ಹಾಕೊಂಡ್ವಿ ಅದರಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಜನ ಎಸ್ ಎಲ್ ಸಿ ಫೇಲ್ ಆಗೋರಿಂದ ಎಸ್ ಎಲ್ ಸಿ ಪಾಸ್ ಆಗಿರ್ಬೋದು ಎಸ್ ಎಲ್ ಸಿ ಫೇಲ್ ಆಗಿರ್ಬೋದು ಮತ್ತು ಪಲಿಕೆಯನ್ನು ಪಡೆದಿರ್ಬೋದು ಅನೇಕ ಜನ ಏನು ಉದ್ಯೋಗಕ್ಕಾಗಿ ಅಡಿತಾ ಇದ್ದಾರೆ ದೇಶದಲ್ಲಿ ಯಾಕಂದರೆ ಉದ್ಯೋಗ ಅನ್ನೋದು ಪ್ರತಿಯೊಬ್ಬ ಬೇಕು ಆ ಒಂದು ನಿಟ್ಟಿನೇ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತೇನು ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ರಾಜ್ಯದಲ್ಲಿ ತಮ್ಮೆಲ್ಲರ ಒಂದು ಜನರ ಆಶೀರ್ವಾದ ಸರ್ಕಾರ ಮಾಡಿ ನಾವು ಪಂಚ ಗ್ಯಾರಂಟಿಯನ್ನು ಕೂಡ ಘೋಷಣೆ ಮಾಡಿದ್ರು ಅದರಲ್ಲಿ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಅನ್ನ ಭಾಗ್ಯ ಶಕ್ತಿ ಯೋಜನೆ ಯುವನಿಧಿ ಯೋಜನೆ ಯುವ ನಿಧಿಯು ವಿಶೇಷವಾಗಿ ಏನು ಮದುವೆಯನ್ನ ಆದಂಥವ್ರಿಗೆ ಮತ್ತು ಡಿಪ್ಲೊಮೋ ಐ ಟಿ ಐದಂಥವರು ಇದು ಉದ್ಯೋಗಿಗಳೆಲ್ಲ ಅವ್ರಿಗೆ ಉದ್ಯೋಗನ ಕಲ್ಪಿಸಿಕೊಡ್ಬೇಕು ಅನ್ನೋದು ಉದ್ದೇಶ ಅದರಲ್ಲಿ ನಮ್ಮ ಸರ್ಕಾರ ಆ ಮದುವೆ ಆದಂಥವ್ರಿಗೆ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯನ್ನು ನಾವು ಕೊಡು ಮಾಡ್ತಾ ಇದ್ದೀವಿ ಮತ್ತು ಐ ಟಿ ಐ ಡಿಪ್ಲೊಮೋ ಈ ಮುಂತಾದ ಕೋರ್ಸ್ಗಳನ್ನು ಮುಗಿಸ್ಕೊಂಡು ನೋಡಿ ಹದಿನೈದು ನೂರು ರೂಪಾಯಿಯನ್ನು ಅವ್ರಿಗೆ ಪ್ರತಿ ತಿಂಗಳ ಅವ್ರಿಗೇ ನಾವು ಇವತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರ ಯಾಕಂದರೆ ಈ ದೇಶದಲ್ಲಿ ಒಂದು ಯುವಕರ ಸಂಖ್ಯೆ ಹೆಚ್ಚಿದೆ ಆ ಯುವಕರ ಸಂಖ್ಯೆಗೆ ಯುವಕರಿಗೆ ನಾವು ಉದ್ಯೋಗವನ್ನು ಕಲ್ಪಿಸಿಕೊಡುವಂಥದ್ದು ಸರ್ಕಾರದ ಅದೇ ಕರ್ತವ್ಯ ಯಾವುದೇ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ನಮಗೆ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರದಲ್ಲಿ ಏನು ಎರಡು ಸಾವಿರದ ಹದಿನಾಲ್ಕಕ್ಕೆ ಅಧಿಕಾರಕ್ಕೆ ಬರುವಕ್ಕಿಂತ ಕೂರ್ವೇ ಸನ್ಮಾನ್ಯ ಪ್ರಧಾನಿಗಳಾದ ನರೇಂದ್ರ ನರೇಂದ್ರ ಅವರು ನೀನು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತೀನಿ ಅಂಥೇಳಿ ನಿರುದ್ಯೋಗಿಗಳಿಗೆ ಅವರು ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಮತ್ತು ಅವರು ಚುನಾವಣೆ ಪೂರ್ವದಲ್ಲಿ ಭರವಸೆಯನ್ನು ಕೊಟ್ಟರು ಭರವಸೆ ಕೊಟ್ಟಂತೆ ಈಗಾಗಲೇ ತಮಗೆ ಕೊಟ್ಟಿದೆ ಮೂರನೇ ಅವಧಿಯಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾರೆ ನಮ್ಮ ದೇಶದಲ್ಲಿ ಇವತ್ತು ಎಷ್ಟು ಉದ್ಯೋಗವನ್ನು ಕಲ್ಪಿಸಿಕೊಟ್ಟರು ಅನ್ನೋದು ಲೆಕ್ಕನೇ ಇದೆ ಯಾಕಂದರೆ ಕಲ್ಪಿಸ್ಕೊಡುವಂಥ ಕೆಲಸ ಮಾಡಲಿಲ್ಲ ಆ ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಏನು ಹತ್ತೊಂಬತ್ತರವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಎರಡು ಎರಡು ಕೋಟಿ ಪ್ರತಿ ವರ್ಷಕ್ಕೆ ತಂದರೆ ಸುಮಾರು ಹತ್ತು ಕೋಟಿ ಉದ್ಯೋಗವನ್ನು ಕೊಡಬೇಕಾಗಿತ್ತು ಆದರೆ ಕೊಡುವಂಥ ಕೆಲಸ ಆಗಿದೆ ಆದ ಕಾರಣ ಇವತ್ತು ನಮ್ಮ ಕರ್ನಾಟಕ ಕೆಲ ಸರ್ಕಾರ ನಮ್ಮ ಮುಖ್ಯಮಂತ್ರಿ ಡಾಕ್ಟರ್ ಸಿದ್ದರಾಮಯ್ಯ ಅವರು ಒಂದು ಯೋಜನೆಯನ್ನು ತರೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಅನೇಕ ನಿರುದ್ಯೋಗಿಗಳಿಗೆ ಇವತ್ತು ಆಸನೆಯಾಗಿ ಅವರಿಗೆ ಹೆಮ್ಮೆನವಾಗಿ ಇವತ್ತು ನಮ್ಮ ಸರ್ಕಾರ ನಿಂತಿದೆ ಅನ್ನೋ ಮಾತ್ರ ಕೂಡ ನಾನು ಭಾಳ ಹೆಮ್ಮೆ ಅಂತ ಈ ಮಾತನ್ನು ಹೇಳಬೇಕಾಗಿದೆ ಅದೇ ನಿಟ್ಟಿನಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಅನೇಕ ಜನ ನಿರುದ್ಯೋಗಿಗಳಿದ್ದಾರೆ ಇವತ್ತು ಪಾಪ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ ಮದುವೆಯನ್ನು ಮುಗಿಸಿದ್ದಾರೆ ಉತ್ತಿಪ್ರ ಕೋರ್ಸ್ಗಳನ್ನು ಮುಗಿಸಿದ್ದಾರೆ ಅವ್ರಿಗೆಲ್ಲೂ ಉದ್ಯೋಗ ಇಲ್ಲ ನನ್ನ ಹತ್ರ ಹಲವಾರು ಸಾರಿ ಬಂದಿರ್ತಾರೆ ನನಗೆ ಉದ್ಯೋಗ ಕೊಡಿರಿ ನನಗೆ ಸಣ್ಣ ಪುಟ್ಟ ಒಂದು ರಸ ಒದಾದ್ರು ಕೊಡಿಸ್ರಿ ಅನ್ನೋ ಮಟ್ಟಕ್ಕೆ ಬರ್ತಾ ಪಾಪ ಎಷ್ಟೋ ಜನ ಇವತ್ತು ಇಂಜಿನಿಯರ್ ಓದಂಥವ್ರು ಎಂ ಬಿ ಬಿ ಎಸ್ ಓದಂಥವ್ರು ಜೊತೆಗೆ ಎಲ್ಲೋ ಚಾರ್ಚರು ಪಗಾಡಕ್ಕೆ ಏನೇನೋ ಕೆಲಸ ಮಾಡ್ತಾರೆ ಅನೇಕ ಜನ ನಾವು ನೋಡಿದ್ದೀವಿ ಇಂಜಿನಿಯರ್ ಓದಂಥವ್ರು ಪದವಿ ಓದಂಥವ್ರು ಹೋಟೆಲ್ನಲ್ಲಿ ಸರ್ವರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮೀಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಅವರ ಕಷ್ಟಕ್ಕೆ ನಾವು ಕೂಡ ನೆರವು ನೆರವು ಹಾಕ್ಬೇಕು ಜನಪ್ರತಿನಿಧಿಗಳಾಗುವಂಥದ್ದು ಮಾತಿ ಕರ್ತವೆ ಅದರಲ್ಲಿ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ನ ಬರೋ ಅಧ್ಯಕ್ಷರು ರಾಘವೇಂದರು ರಾಘವೇಂದ್ರವರು ಮತ್ತು ನಮ್ಮ ವೀರಣ್ಣ ನಾಗರಾಜ್ ಅವರು ಇಲ್ಲ ಉದ್ಯೋಗ ಮೇಳ ಮಾಡೋಣ ಮಾಡಿ ನಿರುದ್ಯೋಗರಿಗೆ ಉದ್ಯೋಗವನ್ನು ತಲುಪಿಸಿಕೊಳ್ಳೋ ಸರ್ ಉದ್ಯೋಗಿ ನನ್ನ ಹತ್ರ ಬಂದು ಮನವಿ ಮಾಡಿಕೊಂಡು ನಾನು ಕೂಡ ಎರಡು ಬಾರಿ ಮಾಡಿದ್ದೆ ಅದನ್ನು ಈ ಬಾರಿಯೂ ಕೂಡ ಮಾಡ್ತೀನಿ ಅಂತೇಳಿ ನಾನು ಜನರಿಗೆ ಮತ್ತು ಯುವಕರಿಗೆ ಭರವಸೆ ಕೊಟ್ಟಿದ್ದೆ ಆ ನಿಟ್ಟಿನಲ್ಲಿ ಇವತ್ತು ಇದನ್ನು ಪ್ರತಿ ವರ್ಷ ಕೈಗೊಳ್ಳಬೇಕು ಅನ್ನೋದು ನಮ್ಮ ಉದ್ದೇಶ ಇದು ಕೇವಲ ಒಂದು ವರ್ಷ ಮಾಡಿಕೊಟ್ರೆ ಆಗೋದಿಲ್ಲ ಅದರ ನಿರುದ್ಯೋಗಿಗಳು ಪ್ರತಿದಿನ ಹುಡ್ತಾ ಇರ್ತಾರೆ ಏನು ತಮ್ಮ ವಿದ್ಯಾಭ್ಯಾಸವನ್ನು ಏನು ಮಾಡಬೇಕಪ್ಪ ಅನ್ನೋದು ಚಿಂತನೆ ತಂದೆ ತಾಯಿಗೆ ಭಾರ ಆಗಲಿ ಮನೆಗೆ ಭಾರ ಆಗಿ ತಂದೆ ತಾಯಿಯವರು ಕೂಡ ಏನಾರು ಮಾಡ್ರಿ ಅಂತೇಳಿ ಅವ್ರಿಗೆ ಕೇಳ್ತಿರ್ತಾರೆ ಅವ್ರ ತಂದೆ ತಾಯಿಗಳು ಕೂಡ ನನ್ನ ಹತ್ರ ಅನೇಕ ಜನ ಬಂದು ನಮ್ಮ ತಿಳ್ಕೊಂಡಿದ್ದಾರೆ ಆ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಉದ್ಯೋಗ ಮೇಲಾವಳಿ ಉದ್ಯೋಗ ಮೇಡಮ್ ಅವ್ರ ಇಪ್ಪತ್ತರಂದು ನಂಬಿಕೊಂಡಿದ್ದೇವೆ ಅದಕ್ಕೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾನು ದೃಶ್ಯ ಮಾಧ್ಯಮ ಇರ್ಬೋದು ವೃದ್ಧ ಮಾಧ್ಯಮಗಳವರಿಗೆ ವಿನಂತಿ ಮಾಡಿಕೊಡೋದ್ರಿಂದ ನಮ್ಮ ತಾಲೂಕಿನಾದ್ಯಂತ ಇವತ್ತೇನು ನಿರುದ್ರೋಹಿಗಳು ವಿದ್ಯಾವಂತರು ಇವತ್ತು ಪದವಿಯನ್ನು ಪಡೆದರು ವೃತ್ತಿಪರ ಕೋರ್ಸನ್ನು ಹೋಗಿ ಇವತ್ತೇನು ಮ ಕೆಲಸ ಇದ್ದಾರದ ಅಭ್ಯರ್ಥಿಗಳ ಅವರಿಗೆಲ್ಲರಿಗೂ ಒಂದು ಅವಕಾಶ ಆಗುತ್ತೆ ಅದಕ್ಕೆ ತಾವೆಲ್ಲರೂ ಈ ಒಂದು ಇಪ್ಪತ್ತನೇ ತಾರೀಕಿಗೆ ಬೆಳಿಗ್ಗೆ ಸುಮಾರು ಹತ್ತು ಗಂಟೆಗೆ ಹಾಂ ಮತ್ತು ಆಯ್ಕೆಯಾದಂಥ ಇದರಲ್ಲಿ ಯಾರು ಆ ಇಂಟ್ರ್ಯೂ ಮಾಡ್ತಾರೆ ನಾವು ಅವರಿಗೆ ಒಂದು ಅನ್ನು ಮಾಡ್ತೀವಿ ಆ ಐವತ್ತು ಕಂಪನಿಗಳು ಬರ್ತಾ ಇದೆ ಏನು ಐವತ್ತು ಕಂಪನಿ ಈ ರಾಜ್ಯದಲ್ಲಿ ಹೆಸರಾದಂಥ ಏನು ಕಂಪನಿಗಳು ಅದು ಎಜೆನ್ ಆಗಿರ್ಬೋದು ನಮ್ಮ ಇಲ್ಲಿ ಸ್ವಯಂ ನಮ್ಮ ರಾಜ್ಯದ ಕೆಲವಷ್ಟು ಕಂಪ್ನಿಗಳಿರ್ಬೋದು ಅವರೆಲ್ಲರೂ ಕೂಡ ಇದರಲ್ಲಿ ಇವತ್ತು ಕಂಪನಿಗಳು ಭಾಗವಹಿಸ್ತಾ ಇಲ್ಲ ಯಾರು ನಿರುದ್ಯೋಗಿ ರೀತಿ ನಾವು ಇದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನೋ ಮಾತ್ರ ಮುಖಾಂತರ ಕೊಡ್ತೇನೆ ಯಾರು ಅದರಲ್ಲಿ ಆಯ್ಕೆ ಆಗ್ತಾರೆ ಅವ್ರಿಗೆ ಅದೇ ವೇದಿಕೆಯಲ್ಲೇ ನಾವು ಆದೇಶ ಪತ್ರವನ್ನು ಕೂಡ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಉದ್ಯೋಗವನ್ನು ಕನ್ಫರ್ಮ್ ಅವ್ರಿಗೆ ಒಂದು ಉದ್ಯೋಗ ಗ್ಯಾರಂಟಿ ಆಗಿ ಸಿಕ್ಕಿದೆ ಅನ್ನೋದಕ್ಕೆ ಅವತ್ತೇ ನಾವು ಅವರಿಗೆ ಆಯ್ಕೆಯಾದಂಥವ್ರಿಗೆ ಆದೇಶ ಪತ್ರವನ್ನು ಕೂಡ ಇವತ್ತು ಕೂರು ಮಾಡ್ತಾ ಇದ್ದೀವಿ ಆದ ಕಾರಣ ನಮ್ಮ ಸಮಸ್ತ ಮೂವತ್ತು ಹಾಗೂ ತಾಲೂಕಿನ ಜನರಿಗೆ ನಾನು ಎಸ್ ಆರ್ ಕೆ ಫೌಂಡೇಶನ್ ವತಿಯಿಂದ ಮತ್ತು ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ವತಿಯಿಂದ ನಾವು ವಿನಂತಿ ಮಾಡ್ಕೊಳ್ತೀವಿ ನಾವೆಲ್ಲರೂ ಬಂದು ಇಪ್ಪತ್ತನೇ ತಾರೀಕು ಈ ಒಂದು ಐವತ್ತು ಕಂಪ್ನಿಗಳಿಗೆ ಒಂದು ರಾಜ್ಯದ ಪ್ರಮುಖ ಕಂಪ್ನಿಗಳು ಬರ್ತಾ ಇದ್ದಾರೆ ನಾವು ಬಂದು ಅದರಲ್ಲಿ ಭಾಗವಹಿಸಿ ನಾವೆಲ್ಲರೂ ಕೂಡ ಅವಕಾಶವನ್ನು ಕೊಡ್ಕೋಬೇಕು ಅಂತೇಳಿ ಉದ್ಯೋಗದ ಮೇಳ ಅಂದರೆ ಪ್ರಾತ್ನ ಉದ್ಯೋಗ ಮೆಘಾವೃದಿ ಮತ್ತು ಉದ್ಯೋಗ ಮೇಳ ಅಂದರೆ ಒಂದು ಪ್ರಚಾರವನ್ನು ಹೆಚ್ಚಿನ ಒಂದು ಪ್ರಚಾರವನ್ನು ತಮ್ಮ ಪತ್ರಿಕೆಯಲ್ಲಾಗಿರ್ಬೋದು ತಾವು ಈ ಯೂಟ್ಯೂಬ್ ಚಾನೆಲ್ ಆಗಿರ್ಬೋದು ನಾವೆಲ್ಲರೂ ಅದನ್ನು ತಾವು ಪ್ರಚಾರ ಕೊಟ್ಟು ಹೆಚ್ಚಿನ ಮೇಲೆ ತರಬೇಕು ತಾವು ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಆ ನಿರುದ್ಯೋಗಿಗಳಿಗೆ ಪ್ರೋತ್ಸಾಹಿಸಬೇಕು